ಜಯಂತಿ ಬ್ರಹ್ಮೋತ್ಸವ, ಪಂಚ ಗರುಡೋತ್ಸವ ಹಾಗೆ ವೈಕುಂಠ ಏಕಾದಶಿ ಅಂತಹ ವಾರ್ಷಿಕ ಹಬ್ಬಗಳನ್ನ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಸರ್ವ ವಾಹನೋತ್ಸವ ಹಬ್ಬ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಹಬ್ಬದ ವಾತಾವರಣ ಇತ್ತು. ಮಲ್ಲೇಶ್ವರಂನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಪುರಾತನವಾದ ಸ್ವಾಮಿ ದೇವಾಲಯವೂ ಆಗಿರುವಂತದ್ದು. ಹೆಚ್ಚು ಜನರು ಭೇಟಿ ನೀಡುವ ದೇವಾಲಯಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ದೇವಾಲಯವನ್ನ 1982ರಲ್ಲಿ ನರಸಿಂಹ ದೇವರ ಭಕ್ತರು ನಿರ್ಮಾಣ ಮಾಡಿರ್ತಾರೆ. ಈ ದೇವಾಲಯವು ಪಂಚರಾತ್ರ ಆಗಮ ಶಾಸ್ತ್ರ ಪ್ರಕಾರಗಳ ನಡೆಯುವಂತಹ ಧಾರ್ಮಿಕ ಸಮಾರಂಭಗಳಿಗೆ ಕೇಂದ್ರವಾಗಿದೆ. ದೇವಸ್ಥಾನವನ್ನ ಬಹಳ ಅದ್ದೂರಿಯಾಗಿ ಅಲಂಕಾರ ಮಾಡಲಾಗಿದ್ದು, ಈ ವರ್ಷ ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ಕಾಲ್ಪನಿಕ ಕಥೆಗಳನ್ನ ಸಿನಿಮಾದಲ್ಲಿ ನೋಡಿದ್ವಿ. ಆದ್ರೆ ಬೆಂಗಳೂರಿನಲ್ಲಿ ಇರುವಂತಹ ಪುರಾತನ ದೇವಸ್ಥಾನದಲ್ಲಿ ಬಹಳ ಅಚ್ಚುಕಟ್ಟಾಗಿ ಇವತ್ತು ನರಸಿಂಹಸ್ವಾಮಿ ಅವತಾರ ನಾಟಕವನ್ನ ಪ್ರದರ್ಶನ ಮಾಡುವುದರ ಮುಖಾಂತರ ಸನಾತನ ಧರ್ಮದ ಬಗ್ಗೆ ಜನರಿಗೆ ಒಳ್ಳೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಪ್ರತಿ ವರ್ಷ ಒಂದೊಂದು ಹೊಸ ಹೊಸ ಕಾನ್ಸೆಪ್ಟ್ ಜೊತೆಗೆ ಒಂದು ಸಂದೇಶವನ್ನ ಕೊಡುವಂತದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀನಾಥ್ ಅಯ್ಯರ್, ಗಣೇಶ್ ಅವರು ಕೂಡ ಆಗಮಿಸಿದ್ರು. ಬಹಳ ಅತ್ಯುತ್ತಮವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಸಾಕಷ್ಟು ಪ್ರಮಾಣದಲ್ಲಿ ಆಗಮಿಸಿದ್ರು. ಈ ಶ್ರೀ ರಾಮಾನುಜಾಚಾರ್ಯರು ಸಂದೇಶವನ್ನ, ತತ್ವವನ್ನ, ಸಿದ್ಧಾಂತವನ್ನ ನಾಟಕದಿಂದ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಕಲಾವಿದರು ಕೂಡ ಬಹಳ ಅಚ್ಚುಕಟ್ಟಾಗಿ ಅವರ ಕಲೆಯನ್ನ ತೋರ್ಪಡಿಸಿದ್ರು. ಹಾಗೆ ಕಲಾ ತಂಡದವರನ್ನು ಕೂಡ ಇದೇ ಸಂದರ್ಭದಲ್ಲಿ ಶ್ಲಾಘನೆಗೆ ಒಳಪಡಿಸಿದ್ರು. ನೃತ್ಯಗಾರರು ಬಹಳ ಅದ್ಭುತವಾಗಿ ಪ್ರದರ್ಶನ ಕೂಡ ಇದೇ ಸಂದರ್ಭದಲ್ಲಿ ಮಾಡಿದ್ರು.
ಈ ಒಂದು ಶರಣಾಗತಿಯ ಸಾರವಾಗಿರ್ತಕ್ಕಂತಹ ಈ ಒಂದು ಡ್ರಾಮಾ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದನ್ನು ನಿರೂಪಕ ಹಾಗೂ ಆಚಾರ್ಯರ ಮುಖೇನ ಈ ಒಂದು ಡ್ರಾಮಾ ಏನ್ ನಡೆಯುತ್ತೆ ಎನ್ನುವಂಥದ್ದು ನಿಮಗೆ ನಿರೂಪಣೆಯಲ್ಲೇ ನಿಮ್ಗೆ ಅರ್ಥ ಆಗ್ಬಿಡತ್ತೆ. ಆ ನಿರೂಪಣೆಯಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ಒಂದು ಆಧುನಿಕವಾಗಿ ಯಾವ ರೀತಿನಲ್ಲಿ ಒಂದು ಕೋರ್ಟಿನ ಒಂದು ಸೀನ್ ಇರುತ್ತೋ, ಕೋರ್ಟ್ ಅಲ್ಲಿ ಯಾವ ರೀತಿನಲ್ಲಿ ಜಡ್ಜ್ ಇರ್ತಾರೆ, ಲಾಯರ್ಗಳಿರ್ತಾರೆ, ಅಪರಾಧಿ ಇರ್ತಾರೆ. ಅಪರಾಧಿ ಮಾಡಿದಂತಹ ತಪ್ಪುಗಳನ್ನು ಹೇಳೋದಕ್ಕೋಸ್ಕರವಾಗಿ ಒಂದು ಲಾಯರ್ ಮಾತಾಡ್ತಾರೆ. ಆ ರೀತಿಯಾಗಿ ಒಂದು ಕಾನ್ಸಿಕ್ವೆನ್ಸ್ ಅನ್ನು ನಾವು ತೆಗೆದುಕೊಂಡು ಇವತ್ತಿನ ದಿವಸ ಜಡ್ಜಿನ ರೂಪದಲ್ಲಿ ಲಕ್ಷ್ಮೀನಾರಾಯಣರ ಇರ್ತಾರೆ. ಒಂದು ಜೀವಾತ್ಮ ಅಪರಾಧಿ ಸ್ಥಾನದಲ್ಲಿ ಇರ್ತಾರೆ. ಆ ಅಪರಾಧಿಯನ್ನು ಯಾವ ರೀತಿಯಲ್ಲಿ ಅವನು ಮಾಡಿರುವಂತಹ ತಪ್ಪುಗಳನ್ನೆಲ್ಲ ಹೇಳೋದಕ್ಕೋಸ್ಕರವಾಗಿ ಕರ್ಮ ಎನ್ನುವಂತಹ ಒಂದು ಲಾಯರ್, ಆ ಜೀವಾತ್ಮನ ಪರವಾಗಿ ಮಾತಾಡೋದಕ್ಕೋಸ್ಕರವಾಗಿ ದಯಾದೇವಿ ಎನ್ನುವಂತಹ ಇನ್ನೊಂದು ಲಾಯರ್, ದಯಾದೇವಿ ಯಾವ ರೀತಿಯಲ್ಲಿ ವಾದಿಸಿ ಆ ಒಂದು ಜೀವಾತ್ಮನನ್ನು ಭಗವಂತನ ಬಳಿಗೆ ಸೇರಿಸ್ತಾರೆ ಎನ್ನುವಂತಹ ಒಂದು ಕಾನ್ಸೆಪ್ಟ್ ಅಲ್ಲಿ ಆಧುನಿಕರ ಭಾಷೆಯಲ್ಲಿಯೇ ಇವತ್ತಿನ ದಿವಸ ಈ ಒಂದು ನಾಟಕವನ್ನು ನಾವು ತಯಾರು ಮಾಡಿದ್ದೇವೆ. ಎಲ್ಲರೂ ಮೌನವಾಗಿ ಶಾಂತಚಿತ್ತರಾಗಿ ಇದ್ದು ಈ ಒಂದು ನಾಟಕವನ್ನು ಅನುಭವಿಸ್ಬೇಕು. ಏನು ಅಂತ ಹೇಳಿದ್ರೆ, ಗದ್ಯತ್ರಯದಲ್ಲಿ ಹೇಳ್ತಾರೆ, ರಾಮಾನುಜಾಚಾರ್ಯರು ಹೇಳ್ತಾರೆ, ಮನೋವಾಕ್ಕಾಯೇ ಅನಾದಿಕಾಲ ಪ್ರವೃತ್ತ ಅನಂತ ಅಕೃತ್ಯಕರಣ ಅಕೃತ್ಯಾಕರಣ ಭಗವತಪಚಾರ ಭಾಗವತಾಪಚಾರ ಅಸಹ್ಯಾಪಚಾರ ರೂಪ ನಾನಾ ವಿಧ ಅನಂತಾಪಚಾರ ಆರಬ್ಧ ಕಾರ್ಯಾನ್ ಅನಾರಬ್ಧ ಕಾರ್ಯಾನ್ ಕೃತಾನ್ ಕ್ರಿಯಮಾಣಾನ್ ಕರಿಷ್ಯಮಾಣಾಶ್ಚ ಸರ್ವಾನ್ ಅಶೇಷತಃ ಕ್ಷಮಸ್ವ. ಈ ಒಂದು ಗದ್ಯಕ್ಕೆ ಸಾರಾಂಶವೇ ಇವತ್ತು ನಾವು ಮಾಡುವಂತಹ ಒಂದು ಡ್ರಾಮಾ. ಆ ವಿವರಣೆಯೇ, ಆ ಒಂದು ಗದ್ಯದ ವಿವರಣೆಯ ಮೂಲಕವಾಗಿ ಈ ಒಂದು ನಾವೊಂದು ಡ್ರಾಮಾವನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಸುಮಾರು 18-20 ವರ್ಷಗಳಿಂದ ನಮ್ಮ ದೇವಸ್ಥಾನದಲ್ಲಿ ಈ ಒಂದು ಸರ್ವವಾಹನೋತ್ಸವದ ಅಂಗವಾಗಿ ಕಡೆಯಲ್ಲಿ ನರಸಿಂಹಾವತಾರದ ಒಂದು ನಾಟಕವನ್ನು ನಾವು ಪ್ರಸ್ತುತಪಡಿಸ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷವೂ ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ವರ್ಷ ರಾಮಾಯಣದಿಂದ ನರಸಿಂಹಾವತಾರವನ್ನು ತೋರಿಸಿದ್ವಿ, ಭಾಗವತದಿಂದ ನಾವು ತೋರಿಸಿದ್ವಿ, ಮಹಾಭಾರತದಲ್ಲಿ ಒಂದು ಪ್ರಸಂಗವನ್ನು ಇಟ್ಕೊಂಡು ತೋರಿಸಿದ್ವಿ, ವೆಂಕಟಾಚಲ ಮಹಾತ್ಮೆಯಿಂದ ನಾವು ತೋರಿಸಿದ್ವಿ. ಹಾಗೆ ಒಂದೊಂದು ವರ್ಷ ಜನಗಳಿಗೆ ಒಂದು ಮೆಸೇಜ್ ಕೊಡುವಂತಹ ರೀತಿನಲ್ಲಿ ಈ ಒಂದು ನಾಟಕವನ್ನು ನಾವು ಪ್ರಸ್ತುತ ಪಡಿಸ್ಕೊಂಡು ಬರ್ತಿದ್ದೀವಿ. ಕರುಣಾ ಕಟಾಕ್ಷವನ್ನು ನೀಡಿ ಎಲ್ಲರಿಗೂ ಅಭಯವನ್ನು ನೀಡಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಇದೆಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಕ್ಷೇತ್ರದ ಗೆಳೆಯರ ಬಳಗದ ನಾಯಕರಾಗಿರ್ತಕ್ಕಂತಹ ಶ್ರೀಯುತ BK ಶಿವರಾಮ್ರವರು ಅದ್ಭುತವಾಗಿ ನಾವು ಏನು ಕೆಲಸ ಮಾಡ್ಲಿ ನಮ್ಮೊಂದಿಗೆ ಇದ್ದು ಮಾಡಿ ಸ್ವಾಮಿಗಳೇ, ನಮ್ಮ ಕ್ಷೇತ್ರ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ಆಸೆ. ಯಾವುದೇ ಕೆಲಸ ಆದ್ರೂ ಕೂಡ ನಮ್ಮ ಬೆನ್ನಿಂದ ಇದ್ದು ಅವರು ಅದ್ಭುತವಾಗಿ ಎಲ್ಲಾ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅವರಿಗೂ ಹಾಗೂ CK ಸ್ವಾಮಿ ಆಗಿರಬಹುದು, ರಮೇಶ್ ಅವರಾಗಿರಬಹುದು, ಗೆಳೆಯರ ಬಳಗದ ಪ್ರತಿಯೊಂದು ಸದಸ್ಯರು ಆಗಿರಬಹುದು, ನಮ್ಮ ಎಲ್ಲಾ ಒಂದು ಸುತ್ತು ದೇವಸ್ಥಾನಗಳು, ಗಂಗಮ್ಮ ದೇವಸ್ಥಾನ ಆಗಿರಬಹುದು, ಮತ್ತೆ ನಂದಿ ದೇವಸ್ಥಾನ ಆಗಿರಬಹುದು, ಶಿವನ ದೇವಸ್ಥಾನ ಆಗಿರಬಹುದು, ಎಲ್ಲಾ ಪದಾಧಿಕಾರಿಗಳು ಈ ಒಂದು ಕೈಂಕರ್ಯದಲ್ಲಿ ನಮ್ಮ ಜೊತೆಗೇನೆ ಇದ್ದು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಎಲ್ಲರೂ ಸಹಕಾರ ಇರ್ಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಮುಖ್ಯವಾಗಿ ಏನೇ ಕೆಲಸ ಮಾಡಿದ್ರು ಸರ್ಕಾರದ ಒಂದು ಸಹಾಯ ಇಲ್ಲದೆ ಹೋದ್ರೆ ನಾವೇನೋ ಮಾಡೋದಕ್ಕಾಗೋದಿಲ್ಲ. ನಮ್ಮ ದೇವಸ್ಥಾನದ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರ್ತಕ್ಕಂತಹ ಶ್ರೀಯುತ ದಯಾನಂದ್ರವರು ಅವರು ನಮ್ಮ ಜೊತೆಗೆ ಇದ್ದು ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಪಾಲ್ಗೊಂಡು ನಮ್ಮ ಬೆನ್ನೆಲುಬಾಗಿದ್ದು ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿಗೊಳ್ಳೋದಕ್ಕೆ ಮುಖ್ಯ ಕಾರಣಕರ್ತರಾಗಿದ್ದಾರೆ. ಅವರಿಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಮಗೆ ಸಹಾಯ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಭಗವಂತ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದೀವಿ. ಇದೀಗ ನಾಟಕದ ಮುಖ್ಯವಾಗಿರ್ತಕ್ಕಂತಹ ಒಂದು ಭಾಗ, ಅವರವರ ಕ್ಯಾರೆಕ್ಟರ್ಸ್ ಅನ್ನು ಹೇಳ್ತೀನಿ. ಎಲ್ಲಾ ಕಲಾವಿದರು ಸ್ಟೇಜ್ಗೆ ಬಂದು ಪಾರಿತೋಷಕವನ್ನು ಪಡೆದುಕೋಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀವಿ. ಯೂಶಲ್ ಆಗಿ ಪ್ರತಿಯೊಂದು ಬೇರೆ ಸ್ಟೇಜ್ಗಳಲ್ಲಿ ಅಂತ ಹೇಳಿದ್ರೆ ಡ್ರಾಮಾ ಎಲ್ಲ ಮುಗಿದ ನಂತರ ಅವರಿಗೆ ಪಾರಿತೋಷಕವನ್ನು ಕೊಡುವಂತದ್ದು ವಾಡಿಕೆ. ಆದ್ರೆ ನಮ್ಮ ದೇವಸ್ಥಾನದಲ್ಲಿ ಮೊದಲೇ ಅವರಿಗೆ ಗಿಫ್ಟ್ ಕೊಟ್ಬಿಟ್ರೆ, ಯಾಕಂತ ಹೇಳಿದ್ರೆ ನರಸಿಂಹ ಆಚೆ ಕಡೆ ಬಂದ್ಬಿಟ್ರೆ ಪಾಪ ಅವ್ರುಗಳನ್ನ ನೋಡೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಮೊದಲೇ ಅವರಿಗೆ ಭಗವಂತ.